ನಿಮ್ಮ ಮನೆಯಲ್ಲಿ ಮಕ್ಕಳ ಕೈಯಲ್ಲಿ ಈ ರೀತಿಯ ಟ್ರಕ್ನ ಆಟಿಕೆ ಇರುತ್ತಲ್ವಾ? ಇನ್ನು ಈ ರೀತಿಯ ಭೂಮಿ ಅಗೆಯುವಂಥ, ನಾವೆಲ್ಲ ಇದನ್ನ ಜೆ ಸಿ ಬಿ ಅಂತ ಕರೆಯುವಂಥ ಟ್ರಕ್ನ ಆಟಿಕೆ ಕೂಡ ಮಕ್ಕಳ ಹತ್ರ ಇರೋದು ಸರ್ವೇ ಸಾಮಾನ್ಯ. ಇಂತಹ ಘನವಾಹನದ ಆಟಿಕೆಗಳು ಕೂಡ ಈಗ ಮಕ್ಕಳಿಗೆ ಬಹಳ ಅಚ್ಚುಮೆಚ್ಚಲ್ವಾ? ಆದ್ರೆ ಇದೇ ಆಟಿಕೆಗಳನ್ನ ತೋರಿಸಿ ಟಿವಿ ಚಾನೆಲ್ಗಳು ಮಕ್ಕಳು ಮನೆಯಲ್ಲಿ ಟ್ಯಾಂಕರ್ಗಳನ್ನ ಇಟ್ಕೊಂಡಿದ್ದಾರೆ, ಜೆ ಸಿ ಬಿಗಳನ್ನ ತಂದು ಸರ್ಕಾರದ ವಿರುದ್ಧ ಸಜ್ಜಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ತಮಾಷೆ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರ? ಇಲ್ಲ, ನಾನು ತಮಾಷೆ ಮಾಡ್ತಿಲ್ಲ. ಸುದ್ದಿಯನ್ನ, ಪತ್ರಿಕಾ ಧರ್ಮವನ್ನ ತಮಾಷೆ ಮಾಡ್ತಾ ಇರೋದು ಈ ದೇಶದ ದೊಡ್ಡ ದೊಡ್ಡ ಮಾಧ್ಯಮ ಸಂಸ್ಥೆಗಳು. ರೈತರ ಈ ವಾಹನಗಳನ್ನ ಈ ದೇಶದ ಪ್ರಮುಖ ಸುದ್ದಿ ಸಂಸ್ಥೆಗಳು ಮೇಕ್ ಶಿಫ್ಟ್ ಟ್ಯಾಂಕರ್ಗಳು ಅಂತ ಪದೇ ಪದೇ ಹೇಳ್ತಾ ಇವೆ. ಯಾವುದಾದ್ರೂ ಆಂಗಲ್ನಲ್ಲಿ ಈ ವಾಹನಗಳು ಯುದ್ಧಕ್ಕೆ ಹೊರಟ ಟ್ಯಾಂಕರ್ಗಳ ಹಾಗೆ ನಿಮಗ್ ಕಾಣಿಸ್ತಾ ಇವೆಯಾ? ಆದ್ರೆ ರೈತರನ್ನೇ ಉಗ್ರರಂತೆ ನೋಡುವ ಈ ದೇಶದ ಬಹುತೇಕ ಪ್ರಮುಖ ಮಾಧ್ಯಮ ಸಂಸ್ಥೆಗಳಿಗೆ ಈಗ ಈ ವಾಹನಗಳು ಯುದ್ಧ ಟ್ಯಾಂಕರ್ಗಳಾಗಿ ಕಾಣಿಸ್ತಾ ಇವೆ. ಇದಕ್ಕೇನ್ ಹೇಳೋದು? ರೈತರ ಆಂದೋಲನದ ಹಾದಿಯಲ್ಲಿ ಸರ್ಕಾರ ತಡೆಯಾಗಿ ನಿಂತಿದೆ. ಅವರ ದಮನಕ್ಕೆ ಅಂತಾನೆ ಪಣ ತೊಟ್ಟಾಗಿದೆ. ದಿಲ್ಲಿಗೆ ತಲುಪುವ ದಾರಿಯಲ್ಲಿ ನಿನ್ನೆ ಮತ್ತೊಬ್ಬ ರೈತ ಸಾವನ್ನಪ್ಪಿದ್ದಾರೆ. ಆದ್ರೆ ರೈತರು ಯಾವ ಕಾರಣಕ್ಕೂ ಹಿಂಜರಿಯುವಂಥ ಲಕ್ಷಣಗಳು ಕಾಣಿಸ್ತಿಲ್ಲ. ಅವರು ದಿಲ್ಲಿಗೆ ತಲುಪೋ ದೃಢ ಸಂಕಲ್ಪವನ್ನ ಮಾಡಿದ್ದಾರೆ. ಇದು ನಿಜವಾಗಿಯೂ ದಿಲ್ಲಿ ಗದ್ದುಗೆಯನ್ನ ಗಡಗಡ ಅಲ್ಲಾಡಿಸಿದೆ. ಚುನಾವಣೆ ಹೊಸ್ತಿಲಲ್ಲಿರುವಾಗ ಈ ಚಳುವಳಿ ಸರ್ಕಾರದ ನಿದ್ದೆಗೆಡಿಸಿದೆ. ಹಾಗಾಗಿನೇ ಈಗ ಎಲ್ಲ ಮಡಿಲ ಮಾಧ್ಯಮಗಳು ಸೇರಿದಂತೆ ಬಿಜೆಪಿಯ I T cell ಕಾರ್ಯಾಚರಣೆಗಿಳಿದು ಬಿಟ್ಟಿವೆ. ರೈತರನ್ನ ಭಯೋತ್ಪಾದಕರ ಹಾಗೆ ಚಿತ್ರಿಸೋದಿಕ್ಕೆ ಅವು ಹೇಸ್ತಾ ಇಲ್ಲ. ಭೂಮಿ ಅಗೆಯುವಂತಹ ಎಕ್ಸ್ಕವೇಟರ್ಗಳನ್ನ ತೋರಿಸಿ ಟ್ಯಾಂಕರ್ಗಳು ಅಂತ ಪ್ರಮುಖ ಚಾನೆಲ್ಗಳು, ಪತ್ರಿಕೆಗಳು, ವೆಬ್ಸೈಟ್ಗಳು ಬಣ್ಣಿಸ್ತಾ ಇವೆ. ಹೇಗೆ ರೈತರನ್ನ ಬಗ್ಗು ಬಡಿಯುವಂತಹ ಯತ್ನಗಳಾಗ್ತಾ ಇವೆ, ಹೇಗೆ ರೈತರು ಅದಕ್ಕೆ ಸೆಡ್ಡು ಹೊಡೆದು ಮುಂದುವರಿತಾ ಇದ್ದಾರೆ. ಶಂಭು ಮತ್ತು ಖಿನೌರಿ ಗಡಿಗಳಲ್ಲಿ ರೈತರು ಮತ್ತು ಭದ್ರತಾ ಪಡೆಗಳ ನಡುವೆ ನಿನ್ನೆ ದಿನವಿಡೀ ಸಂಘರ್ಷ ನಡೆದಿದೆ. ಇದರಲ್ಲಿ ಬಟಿಂಡಾದ ಯುವ ರೈತ ಖಿನೌರಿ ಗಡಿಯಲ್ಲಿ ಸಾವನ್ನಪ್ಪಿದ್ದಾನೆ. ಶಂಭು ಮತ್ತು ಖಿನೌರಿ ಗಡಿಯಲ್ಲಿ ಪ್ರತಿಭಟನಾ ನಿರತ ರೈತರ ಮೇಲೆ ಹರಿಯಾಣ ಪೊಲೀಸರು ರಬ್ಬರ್ ಬುಲೆಟ್ ಮತ್ತು ಅಶ್ರುವಾಯು ಶೆಲ್ಗಳನ್ನು ಹಾರಿಸಿದ ನಂತರ ಇಪ್ಪತ್ತೊಂದು ವರ್ಷದ ರೈತ ಸಾವನ್ನಪ್ಪಿದ್ದು, ಇಪ್ಪತ್ತೈದು ಮಂದಿ ಗಾಯಗೊಂಡಿದ್ದಾರೆ. ಮೃತ ಯುವ ರೈತನನ್ನ ಬಟಿಂಡಾ ಜಿಲ್ಲೆಯ ಬಲೋಕೆ ಗ್ರಾಮದ ಶುಭಕರಣ್ ಸಿಂಗ್ ಅಂತ ಗುರುತಿಸಲಾಗಿದ್ದು, ತೀವ್ರ ಗಾಯಗೊಂಡ ಆತ ಪಟಿಯಾಲಾದ ರಾಜೇಂದ್ರ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಆರಂಭದಲ್ಲಿ ಗೊಂದಲಗಳೇ ಇದ್ವು. ಎರಡೂ ಗಡಿಗಳಲ್ಲಿ ಗೊಂದಲದ ವಾತಾವರಣ ಇತ್ತು. ಹರಿಯಾಣ ಪೊಲೀಸರು ಸಾವು ಸಂಭವಿಸಿಲ್ಲ ಅಂತ ಹೇಳಿದ್ರು, ಅದನ್ನ ಕೇವಲ ವದಂತಿ ಅಂತ ಹೇಳಿದ್ರು. ಆದ್ರೆ ಅನಂತರದ ವರದಿಗಳು ರೈತನ ಸಾವಿನ ಸುದ್ದಿಯನ್ನ ಖಚಿತಪಡಿಸಿದ್ವು.
ಪ್ರತಿಭಟನಾ ನಿರತ ಯುವಕರು ಮತ್ತು ರೈತರನ್ನ ಮೋದಿ ಸರ್ಕಾರ ದೇಶದ ಶತ್ರುಗಳಂತೆ ಪರಿಗಣಿಸ್ತಾ ಇದೆ ಅಂತ ಎಐಕೆಎಂಎಸ್ ಖಂಡಿಸಿದೆ. ದೇಶದ ಆರ್ಥಿಕತೆಯಲ್ಲಿನ ತಮ್ಮ ಪಾಲನ್ನ ಮಾತ್ರ ಕೇಳುವ ಜನರ ಮೇಲೆ ಸರ್ಕಾರ ಸಶಸ್ತ್ರ ದಾಳಿಯನ್ನ ನಡೆಸಿದೆ. ಕಾರ್ಪೊರೇಟ್, ಎಂಎನ್ಸಿಗಳು ಮತ್ತು ವಿದೇಶಿ ಶಕ್ತಿಗಳ ಹಿತಾಸಕ್ತಿಗಳನ್ನ ಪೂರೈಸುತ್ತಾ ರೈತರನ್ನ ಶೋಷಣೆ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ರೈತರು ಮತ್ತು ಯುವಕರನ್ನ ಕೊಂದಿದ್ದಾರೆ ಅಂತ ರೈತ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನ್ಯಾಯ ಕೇಳೋದಿಕ್ಕಾಗಿ ಊರನ್ನೇ ಬಿಟ್ಟು ಬಂದು ದೆಹಲಿಯತ್ತ ಬರೋದಿಕ್ಕೆ ಯತ್ನಿಸ್ತಿರುವಂತಹ ರೈತರನ್ನ ಸರ್ಕಾರ ಬಹಳ ಕ್ರೂರವಾಗಿ ನಡೆಸ್ಕೊಂಡು ಒಬ್ಬನ ಬಲಿ ಪಡೆದಿದೆ. ಆದ್ರೆ ಇದ್ರ ಬಗ್ಗೆ ತಕರಾರು ಎತ್ತದ ಈ ಮಡಿಲ ಮೀಡಿಯಾ ರೈತರ ಹೋರಾಟವನ್ನ ಹೇಗ್ ತೋರಿಸ್ತಾ ಇದೆ? ಅವು ರೈತರ ಟ್ರ್ಯಾಕ್ಟರ್ಗಳನ್ನ ಮೇಕ್ ಶಿಫ್ಟ್ ಟ್ಯಾಂಕರ್ ಅಂತ ಕರೆದಿವೆ. ಬಹುಶಃ ಭಾರತದ ಮಡಿಲ ಮೀಡಿಯಾ ಟ್ಯಾಂಕರ್ಗಳನ್ನೇ ಹೆಚ್ಚು ನೋಡಿದ್ದು ಟ್ರ್ಯಾಕ್ಟರ್ಗಳನ್ನ ನೋಡ್ದ ಹಾಗಿಲ್ಲ. ಮೇಕ್ ಶಿಫ್ಟ್ ಟ್ಯಾಂಕ್ ಅನ್ನುವಂಥ ಪದವನ್ನ ಬಳಸಿ ಅವು ರೈತರ ಆಂದೋಲನದ ಬಗ್ಗೆ ಅಪಪ್ರಚಾರದಲ್ಲಿ ತೊಡಗಿರೋದು ಯಾಕೆ? ಟ್ರ್ಯಾಕ್ಟರ್, ಎಕ್ಸ್ಕವೇಟರ್, ಫೋಕ್ ಲಿಫ್ಟ್ಗಳನ್ನ ಮೇಕ್ ಶಿಫ್ಟ್ ಟ್ಯಾಂಕ್ ಅಂತ ಅವ್ರು ಯಾಕೆ ಕರೀತಾ ಇದ್ದಾರೆ? ಒಂದು ಯುದ್ಧ ಟ್ಯಾಂಕರ್ ಮಾಡುವ ಕೆಲಸದ ಶೇಕಡ ಒಂದರಷ್ಟು ಕೆಲಸವನ್ನ ಕೂಡ ರೈತ ಟ್ರ್ಯಾಕ್ಟರ್ ಮಾಡೋದಿಲ್ಲ. ಅದು ಹೇಗ್ ಟ್ಯಾಂಕರ್ ಆಗೋದಿಕ್ ಸಾಧ್ಯ? ಬಿಜೆಪಿ ಸರ್ಕಾರಗಳು ಬುಲ್ಡೋಸರ್ ಅನ್ನ ಬಳಸುತ್ತವೆ. ಮುಸ್ಲಿಮರ ವಿರುದ್ಧ ಬುಲ್ಡೋಸರ್ ಅನ್ನ ಬಳಸಿ ಅವರ ಮನೆಗಳನ್ನ ಕೆಡವಿ ಕ್ಷಣಾರ್ಧದಲ್ಲಿ ಅವರನ್ನ ಬೀದಿಗೆ ತಂದು ನಿಲ್ಲಿಸುವಂತಹ ಕ್ರೌರ್ಯವನ್ನ ಮೆರೆಯಲಾಗತ್ತೆ. ಆದ್ರೆ ರೈತರು ಟ್ರ್ಯಾಕ್ಟರ್, ಬುಲ್ಡೋಸರ್ಗಳನ್ನ ಬಳಸಿದ್ರೆ ಅವರು ಆತಂಕವಾದಿಗಳು. ರೈತರ ಆಂದೋಲನದಲ್ಲಿ ಟ್ರ್ಯಾಕ್ಟರ್, ಎಕ್ಸ್ಕವೇಟರ್ ಕಂಡ್ರೆ ಟ್ಯಾಂಕರ್ ಕಂಡಂಗಾಗುತ್ತಾ ಈ ಮಡಿಲ ಮೀಡಿಯಾದವ್ರ ಕಣ್ಣಿಗೆ? ದೇಶದ ರೈತರು ದಿಲ್ಲಿಯತ್ತ ಹೊರಟ್ರೆ ಅವರಿಗೆ ದಿಲ್ಲಿವರೆಗೆ ಬರೋದಕ್ಕೆ ಯಾಕೆ ಅವಕಾಶ ಇಲ್ಲ? ಈ ಮಡಿಲ ಮೀಡಿಯಾಗಳಿಗೆ ಟ್ರ್ಯಾಕ್ಟರ್ ಮೇಲೆ ಯುದ್ಧ ಟ್ಯಾಂಕ್ ಕಾಣಿಸುತ್ತೆ, ಆದ್ರೆ ಈ ದೇಶದಲ್ಲಿನ ಪ್ರಜಾಸತ್ತೆಯ ಸಾವು ಕಾಣಿಸೋದೇ ಇಲ್ವಾ? ಅಮೆರಿಕಾದ ಶ್ವೇತಭವನದ ಸಮೀಪವೂ ಕೂಡ ಸಾವಿರಾರು ಮಂದಿ ಪ್ರತಿಭಟನೆಯಲ್ಲಿ ತೊಡಗೋದಕ್ಕೆ ಅವಕಾಶ ಇದೆ, ಆದ್ರೆ ಭಾರತದಲ್ಲಿ ಯಾಕಿಲ್ಲ? ದೆಹಲಿಯ ರಾಮ್ಲೀಲಾ ಮೈದಾನ, ಜಂತರ್ ಮಂತರ್ ಬಳಿ ಪ್ರದರ್ಶನಕ್ಕೆ ಯಾಕೆ ರೈತರಿಗೆ ಅವಕಾಶ ಇಲ್ಲ? ಭಾರತದ ಮಡಿಲ ಮೀಡಿಯಾ ಪ್ರಜಾಸತ್ತೆಯ ನಾಶವಾಗ್ತಾ ಇರೋದ್ರ ಬಗ್ಗೆ ಮಾತೇ ಆಡೋದಿಲ್ಲ, ಆದ್ರೆ ರೈತರನ್ನ, ಜನತೆಯನ್ನ ಶತ್ರುಗಳಂತೆ ತೋರಿಸುತ್ತೆ. ಅದು ಟ್ರ್ಯಾಕ್ಟರ್ ಸ್ವಾಮಿ, ಟ್ಯಾಂಕರ್ ಅಲ್ಲ. ಟ್ರ್ಯಾಕ್ಟರ್ ರೈತರ ಬದುಕಿನ ಒಂದು ಅವಿಭಾಜ್ಯ ಅಂಗ. ರೈತರು ಪ್ರತಿಭಟನೆಗಿಳಿಯುವಾಗ ತಮ್ಮ ಬೆಳೆಯನ್ನ, ಬೆಳೆ ಬೆಳೆಯೋದಕ್ಕೆ ಬಳಸುವಂತಹ ಸಾಧನಗಳನ್ನ ಬೀದಿಗಿಳಿಸೋದು ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದಾದ್ಯಂತ ನಡೆಯುತ್ತೆ. ಹಾರೆ ಪಿಕಾಸಿ ಸಹಿತ ತಮ್ಮ ಟ್ರ್ಯಾಕ್ಟರ್ಗಳು ಬೆಳೆದ ಬೆಳೆಗಳನ್ನ ತಂದು ಬೀದಿಗಿಳಿಸಿ ಅವರು ಹೋರಾಟ ಮಾಡೋದು. ಆದ್ರೆ ಸದಾ ದ್ವೇಷವನ್ನೇ ತುಂಬಿಕೊಂಡಿರುವ ಈ ಮಡಿಲ ಮೀಡಿಯಾಗಳಿಗೆ ಈ ವಾಹನಗಳು ಕೂಡ ಯುದ್ಧ ಟ್ಯಾಂಕರ್ಗಳಂತೆ ಕಂಡಿವೆ. ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ ಕೊಟ್ಟಂತಹ ಮೋದಿ ಸರ್ಕಾರವನ್ನ ಎರ್ರಾಬಿರ್ರಿ ಹೊಗಳುವಂತಹ ಇದೇ ಮಡಿಲ ಮೀಡಿಯಾಗಳು ಅದೇ ಎಂ ಎಸ್ ಸ್ವಾಮಿನಾಥನ್ ಹೇಳಿರುವಂತಹ ಕನಿಷ್ಠ ಬೆಂಬಲ ಬೆಲೆಯನ್ನೇ ರೈತರು ಕೇಳ್ತಾ ಇದ್ದಾರೆ, ಅದನ್ನ ಕೊಡೋದಕ್ಕೆ ಮೋದಿ ಸರ್ಕಾರ ರೆಡಿ ಇಲ್ಲ ಅಂತ ಈ ದೇಶದ ಜನರಿಗೆ ತಿಳಿಸ್ತಾ ಇಲ್ಲ. ಅದೇ ಎಂ ಎಸ್ ಸ್ವಾಮಿನಾಥನ್ ಅವರ ಪುತ್ರಿಯೇ ಅವರು ರೈತರು, ಅವರನ್ನ ಕ್ರಿಮಿನಲ್ಗಳ ಹಾಗೆ ನೋಡಬೇಡಿ, ಅವರ ಸಮಸ್ಯೆಗಳನ್ನ ಆಲಿಸಿ ಪರಿಹಾರವನ್ನು ಒದಗಿಸಿ ಅಂತ ಹೇಳಿದ್ದನ್ನ ಯಾವ್ದಾದ್ರೂ ಮಡಿಲ ಮೀಡಿಯಾಗಳು ತೋರಿಸಿವೆಯಾ?
ಈ ಮಡಿಲ ಮೀಡಿಯಾಗಳ ಪ್ರಕಾರ ಎಂ ಎಸ್ ಸ್ವಾಮಿನಾಥನ್ ಮಹಾನ್ ಸಾಧಕ, ಅವರಿಗೆ ಭಾರತ ರತ್ನ ಕೊಟ್ಟಿರುವಂತಹ ಮೋದಿ ಸರ್ಕಾರ ಮಹಾನ್ ಕೆಲಸ ಮಾಡಿದೆ. ಆದ್ರೆ ಅದೇ ಎಂ ಎಸ್ ಸ್ವಾಮಿನಾಥನ್ ಅವರು ಕೊಟ್ಟಿರುವಂತಹ ವರದಿಯನ್ನ ಜಾರಿ ಮಾಡಿ ಅಂತ ಹೇಳುವ ರೈತರು ಮಾತ್ರ ದೇಶದ್ರೋಹಿಗಳು. ಹೇಗಿದೆ ಈ ಲಾಜಿಕ್? ಏನಾದ್ರೂ ಆಧಾರ ಇದೆಯಾ ಈ ಮನಸ್ಥಿತಿಗೆ? ಅತ್ತ ಜನಾದೇಶವೇ ಇಲ್ಲದ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುತ್ತೆ, ಬಹುಮತ ಇರುವಂತಹ ಮೈತ್ರಿಕೂಟ ಸೋತ್ ಹೋಗುತ್ತೆ. ಆದ್ರೆ ಹಾಗೆ ಮಾಡಿದ್ದೇ ಸರಿ, ಫಲಿತಾಂಶ ತಿರುಚಿದ್ದೇ ಸರಿ ಅಂತ ಮಡಿಲ ಮಾಧ್ಯಮಗಳ ಆಂಕರ್ಗಳು ವಾದ ಮಾಡ್ತಾರೆ. ಆ ಅಕ್ರಮ ಮಾಡಿದಂಥ ಚುನಾವಣಾಧಿಕಾರಿ ವಿರುದ್ಧ ಕ್ರಮಕ್ಕೆ ಆದೇಶಿಸುವಂತಹ ಸುಪ್ರೀಂ ಕೋರ್ಟ್ ಆತ ನೀಡಿದ ಫಲಿತಾಂಶವನ್ನೇ ಬದಲಾಯಿಸುತ್ತೆ. ಆಗ ಅದೇ ಮಡಿಲ ಮೀಡಿಯಾದ ಆಂಕರ್ಗಳು ಮಾತೇ ಆಡಲ್ಲ, ಅವರ ಪ್ರತಿಕ್ರಿಯೆಯೇ ಇಲ್ಲ. ಬಿಜೆಪಿ ಅಕ್ರಮವಾಗಿ ಚುನಾವಣೆ ಗೆದ್ರು ಅದೇ ಸರಿ, ಆದ್ರೆ ರೈತರು ಪ್ರಜಾಸತ್ತಾತ್ಮಕವಾಗಿ ಹೋರಾಟಕ್ಕಿಳಿದು ನಮಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಿ ಅಂತ ಕೇಳಿದ್ರೆ ಅದು ದೇಶದ್ರೋಹ, ಅವರೆಲ್ಲ ಉಗ್ರರು. ಇದು ನಾವೆಲ್ಲ ಪ್ರತಿ ರಾತ್ರಿ ನೋಡಿ ಟಿ ಆರ್ ಪಿ ಕೊಟ್ಟು ಜಾಹೀರಾತು ಕೊಟ್ಟು ಬೆಳೆಸ್ತಾ ಇರುವಂತಹ ಮೀಡಿಯಾಗಳ ಧೋರಣೆ. ಶಾಂತಿಯುತವಾಗಿ ಹೋರಾಟವನ್ನ ನಡೆಸ್ತೀವಿ ಅಂತ ರೈತರು ಹೇಳ್ತಾ ಇದ್ದಾರೆ. ಸರ್ಕಾರ ಸಂವಿಧಾನವನ್ನ ಪಾಲಿಸಿದ್ರೆ ಸಾಕು, ರಸ್ತೆ ತಡೆಯನ್ನ ತೆರವುಗೊಳಿಸಿ ದಿಲ್ಲಿಗೆ ಹೋಗೋದಿಕ್ ಬಿಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾಡ್ತಾ ಇರೋದೇ ಬೇರೆ. ದೇಶದ ಅನ್ನದಾತರನ್ನ ಸರ್ಕಾರ ದುಷ್ಟರಂತೆ ನಡೆಸ್ಕೊಳ್ತಾ ಇದೆ. ಅದರಲ್ಲಿ ಈ ಮಡಿಲ ಮೀಡಿಯಾಗಳು ಕೂಡ ಶಾಮೀಲಾಗಿವೆ. ರೈತರನ್ನ ಆಡ್ಕೊಳ್ಳುವ, ಅವರ ಹೋರಾಟದ ವಿಚಾರವಾಗಿ ಅಪಪ್ರಚಾರ ಮಾಡುವಂಥ ಈ ನಡೆ ಅತ್ಯಂತ ಕೊಳಕು ರಾಜಕಾರಣದ ಭಾಗನೇ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.